ಏನೋ ಬಾವ, ಎಲ್ಲಿಗೆ ಹೋಗಿದ್ಯೋ? 8 ದಿವಸದಿಂದ ಪತ್ತೆನೇ ಇಲ್ಲೇ.
ಜ್ವರ ಆಗಿತ್ತಲ್ಲ.
ಓಹಾ.
ಜ್ವರ ಅಂದ್ರೆ ಅಂತಿಂತ ಜ್ವರ ಅಲ್ಲ, ತಲೆ ಹೇಳೋದು ದೋಸೆ ಕಾವಲಿ ಕಾದಂಕ ಕಾದಿತ್ತು ಗೊತ್ತಿದ್ದ. ನೀರ್ ಹಿಂಗ್ ಬಿಟ್ರೆ ಚೈ ಗುಡ್ತಿತ್ತು. ಒಂದ್ ದಿವ್ಸ ಮನೇಲೆ ಅದು ಇದು ಮಾಡ್ಕೊಂಡು ನೋಡ್ದೆ, ಕಡಿಮೆ ಆಗಿಲ್ಲ. ನಿನ್ ದೋಸೆ ಯಾರ್ದು ತಲೆ ಮೇಲೆ ಹೇಳಿ ಸೀದಾ ಆಸ್ಪತ್ರೆ ಹೋದೆ. ಆಸ್ಪತ್ರೆಗೆ ಹೋಗಿ ನೋಡೋದಂಕ ಇದ್ದಲ್ಲ ರಕ್ತ ಪರೀಕ್ಷೆ ಮಾಡ ಒಂದ ಆ ತೋಳೆ ಮನುಷ್ಯನ ಮನಿಕೆ ಆ ರಕ್ತ ತೆಗಿಯಲ್ಲ ತಗೋತಲ್ಲ ಸಿರಿಂಜು, ರಕ್ತ ಹಿಂಗೆ ಹೇಳತ್ತೆ, ರಕ್ತ ಹೇಳೋದು ಕೊತ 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 ಕುದಿತಿತ್ತು. ಅವನ ಮನೆ ಜ್ವರ.
ನಿನ್ನ ಕತೆ ಕೇಳಿ ನನ್ನ ರಕ್ತನೂ ಕುದೀತಾ ಇತ್ತು.
ಅವು ಆಡವೇ ಇದ್ದವೆಲ್ಲವ ಮನ್ಕೊಂಡಿದ್ವಲ್ಲ ಆಚೆಗೆ ಈಚೆಗೆ. ಇಲ್ಲಪ್ಪ, ತಮ್ಮ ಹತ್ರ ಮನ್ಗಲೇ ಸಾಧ್ಯ ಇಲ್ಲ ಎಲ್ಲಿ ಎಂಬ. ಅವನ ಮನೆ ಜ್ವರದ ಹೊಡೆತಕ್ಕೆ ಶೆಕೆ ಅವಕ್ಕೆ. ಕಡೆಗೂ 2-3 ದಿವಸದ ಮೇಲೆ ಆ ಮನ್ಕೊಂಡಿದ್ದು ಕೋಣೆ ಇತ್ತು, ಒಂದೊಂದು ಮೊಣಕಾಲ್ಗಟ್ಲೆ ನೀರು. ಜ್ವರ ಇಳುತ್ತು ಹಂಗೆ ಬೆವು ಹೊಡೆದು ಆ ನಮನಿ.
ಇವನನ್ನ ಗೋವಿಂದ, ಇವನ್ ನಂಬಿದ್ರೆ ಮಾತ್ರ.